ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ ಅಂತ ಹೇಳ್ತಾ
ಒಂದು ಬಗೆ ಐತೆ ಅಂತ ನಾನು ಒಂದ್ ದಾನ ಮಾಡಿದ್ರೆ ಎರಡು ಬಂದು ಯಾರೋ ಕೊಟ್ರು ಅಂತ
ವಾ ವಾ.
ಕೆನೆ ಕೊಡಿದ್ರೆ ಇನ್ನೊಂದ್ ಕೆನೆ ಕೊಡ್ಬೇಕು ಅಂತಾರಲ್ಲ.
ನಾನ್ ನೋಡ್ತಾನೆ ಇರ್ತೀನಕ್ಕ ನಿಮ್.
ಟೀ ಆಯ್ತಾ ಟೀ?
ಕಾಫಿ ಬೇಕಾ? ತಾನೇ ಕುಡ್ದಂಗ್ ಕುಡಿತೆ ಬಾ ಸುಮ್ಮನೆ. ಟೀ ಅಂತೆ. ಏ ಗ್ಯಾಸ್ಟ್ರಿಕ್ ಆಗತ್ತು. ಡಾಕ್ಟ್ರು ಪಕ್ಕದಲ್ಲೇ ಅವನೇ ಅಂತಲೇನ. ಮೂರೇನೋ ಕುಡ್ದಾಳೆ, ಕಾಫಿ ಕುಡ್ದಾಳೆ, ಟೀ. ಹ್ಮ್.
ಅದೇ.
ವರ್ಷಕ್ಕೊಂದು ಬಟ್ಟೆ ಕೊಡು.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ನಾನಿವತ್ತು ನಮ್ಮ ಅತ್ತೆ ಮಗಳು ಒಂದು ಮದುವೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದು ಬಂದು ನಮ್ಮ ಅತ್ತೆ ಮನೆಯ ದೇವ್ರ ಮನೆ. ನಮ್ಮ ಅತ್ತೆಯವರು ಸಾಯಿಬಾಬಾ ಪರಮ ಭಕ್ತರು ಅಂತಲೇ ಹೇಳ್ಬೋದು. ಹಾಗಾಗಿ ಅವ್ರದ್ದು ದೇವ್ರ ಮನೆ ಒಂದು ಪುಟ್ಟದಾಗಿ ವಿಡಿಯೋ ಮಾಡಿಕೊಂಡೆ. ಮನೆಯ ಮೇಲೆ ಕೂಡ ಸಾಯಿಬಾಬಾ ದೇವಸ್ಥಾನ ಇದೆ, ಬಟ್ ಹೋಗೋಕ್ಕೆ ಟೈಮ್ ಆಗಲಿಲ್ಲ, ಸೊ ಹಾಗಾಗಿ ಮಾಡಲಿಲ್ಲ. ಹಾಗೆ ಈ ವಿಡಿಯೋದಲ್ಲಿ ಏನು ಮದುವೆ ಮನೆಯಲ್ಲಿ ಹಾಡುಗಳನ್ನ ಹಾಕಿರ್ತಾರೆ ಅಂತ ನಾನು ಕೆಲವು ಸರಿ ಮ್ಯೂಸಿಕ್ನ ಕೊಟ್ಟಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನೋಡಿ, ಇವರೇ ನಮ್ಮ ಅತ್ತೆ ಮಗಳು ಪೂಜಾ ಅಂತ ಹೇಳಿ. ಇದು ನಮ್ಮ ಅತ್ತೆಯ ಫ್ಯಾಮಿಲಿ, ಪೂಜಾ, ಶೋಭಾ ಹಾಗೆ ನಳಿನಾ ಅಂತ. ಆ್ಯಕ್ಚುಲಿ ಈ ವಿಡಿಯೋ ಸ್ವಲ್ಪ ಲೇಟ್ ಆಯಿತು ನಾನು ಅಪ್ಲೋಡ್ ಮಾಡೋದು, ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೆ. ಇವರು ನಮ್ಮ ಅಪ್ಪಾಜಿ, ಹಾಗೆ ನಮ್ಮ ಅಪ್ಪಾಜಿಯವರ ಇಬ್ಬರು ತಂಗಿಯವರು ನಮ್ಮ ಅತ್ತೆದಿರು.
ನಾನು ಇವ್ರು ಯಾರು ಚಟಪಟದ ಕಡೆ ಓದ್ಕೊಂಡು ಹೋಗ್ತಿದ್ವಿ ಸುಮ್ನೆ.
ಕಾಣಿಸುತ್ತ ಫೇಸು ನಮ್ಮನ್ ಬಿಡಕ್ಕಾಗತ್ತಾ?
ಏನ್ ಮಾಡ್ತೀವಿ ಪಾಪ?
ಅಣ್ಣ, ನಾನು ಹೌಸ್ ವೈಫ್ ಕಳ್ಸಲ್ಲ ನಮ್ಮ ಮನೆ ಜಾಬಿಗೆ.
ಹೌಸ್ ವೈಫ ನೀನು? ನೀನು ಹೌಸ್ ವೈಫ? ಸುಖವಾಗಿರಿ. ಅಲ್ಲ ಕಣ್ಣು ಹುಡುಗಿಯರ, ಹೌಸ್ ವೈಫ್ ಆಗಿ ಈ ನಾಡಿ ಪರ್ಸೆಂಟ್ ಮೇಂಟೈನ್ ಮಾಡಿದ್ದೀರಾ ನೀವು? ಹಾ, ನಿಂಗೆ ಎಷ್ಟು ಜನ ಮಕ್ಕಳು?
ಅಮ್ಮನ್ ನೋಡಿ,
ನಮ್ಮಮ್ಮನ್ ತರಾನೇ ಇರ್ಬೇಕಂತ.
ಇಬ್ರು. ನಿನಗೆ ಒಬ್ಳ? ಹಾ, ನಿನಗೆ ರನ್ನಿಂಗ್ ಇದೆಯಲ್ಲ ತಗ.
ಚಿಕ್ಕವನು ಇಲ್ಲೇ ಎಲ್ಲೋ ಇದ್ದಾನೆ ಪಾಪು.
ನೋಡು, ಏನ್ ಅದ್ರ ಎಷ್ಟಿದೆ ನಮ್ಮ ಏ ಬಿಡು, ಮನೆ ಹೆಣ್ಮಕ್ಳಲ್ವಾ?
ನಮ್ಮ ಹುಡುಗಿ ಕಣಮ್ಮ, ನಮ್ಮ ಹುಡುಗಿ ಬೇರೆ ಕೇಳಕ ತಾಯಿ.
ಈಗ ನಾನೇ ಬೇಜಾರ ಮಾಡ್ಕೊಳೋದು ಅಲ್ಲ ನೋಡು, ನಾನೇ ಬೇಜಾರ ಮಾಡ್ಕೊಳೋದು.
ಈಗ ನಿಂತ ಹೆಂಗ್ ಕೇಳಕ್ಕಾತ ನಾವು? ನಮ್ಮ ಹುಡುಗಿ ಕೇಳ್ತೀವಪ್ಪ. ನಮ್ದು ಮೂರು ಅಕ್ಷರದ ಕುಟುಂಬ, ಚೌಡಿಕೆ.
ಆದ್ರೂ ಅದು ಬಿಡ್ಬೇಕು.
ಸದ್ಯಕ್ಕೆ ನಮ್ಮ ಹುಡುಗಿಯರ ಅಷ್ಟು ಮಾತಾಡಿಸ್ತಾವಲ್ಲ, ಅದಕ್ಕೆ ನಾವು ಎತ್ಕೊಟ್ಟಿರ್ತೀವಿ ಅದು ಅಲ್ವಾ? ಸದ್ಯಕ್ಕೆ ನಾನು ಹೋಗ್ತಿದ್ದೆ, ನೋಡಿದೆ, ನನಗೆ ಗೊತ್ತಾಗ್ಲಿಲ್ಲ ಅವಳೇ.
ಇಲ್ಲ, ನಾವು ಆಂಟಿ ಮಾತಾಡ್ಸಿದ್ವಿ.
ನಾನು ಚೆನ್ನಾಗಿದ್ದೀರಪ್ಪ ಅಂದೆ ಇವಳನ್ನ.
ಹಾ, ನನ್ಗೆ ಗುರ್ತಿಗ್ಲಿಲ್ಲ, ಇವಳು ಗುರ್ತಿಗ್ಲಿಲ್ಲ, ಇವಳು ಸ್ವಲ್ಪ ವಾರಿಗೆ ಬರ್ತಾರ ಬಿಡ್ತಾರೆ.
ಆಮೇಲೆ ನೋಡಿದ್ನಲ್ಲ ಇಬ್ರು ಇಲ್ಲ ಮಾತಾಡಿಸ್ದೆ. ಅದಕ್ಕೆ ಎಲ್ಲಿ ಓಂಕರಣ್ಣ ಅಂದ್ರೆ ನೋಡಲ್ಲ ಹೋಗ್ತಾ ಇತ್ತು ಕಣೆ ಅಂದೆ.
ಶ್ರೀರಾಮ್ಪುರದಾಗಿರೋದು, ತುಮಕೂರಾ ನೀವು?
ನಾ ಚಿಕ್ಕಮಂಗ್ಳೂರು.
ಇವಳು ಸ್ವಲ್ಪ ಮದ್ದಿಂದ ಅವ್ರ ಮನೆಯವ್ರದ್ದು ಅಲ್ಲೇ ಅಲ್ಲ ಜಾಬು, ಹಂಗಾಗಿ.
ಮಂಗಳೂರು. ಸರಿ ಕಣ, ಆಯ್ತು.
ಫಸ್ಟ್ ಕುಮಟಾದಲ್ಲಿ ಇದ್ವಿ, ಆಮೇಲೆ
ಇವ್ರು ಅಲ್ಲಿಗೆ ಬಂದ್ರಿ ಇವಾಗ, ನಿರ್ಮಲಕ್ಕನ ಸೊಸೆ
ಅದೇ ಕುಮಟ
ಹೌದಾ?
ಚಿಕ್ಕಮಗಳೂರಿಗೆ ಬಂದಪ್ಪ.
ಮಗ ಅಪ್ಪಿ ಅಪ್ಪಿ
ಅಪ್ಪಿ
ಹೌದಾ?
ಅಲ್ಲೇ ಮನೆ ಮಾಡೇನೆ, ಅಲ್ಲೇ ಮನೆ ಮಾಡೇನೆ.
ಅಪ್ಪಿ ಅಲ್ಲಿಗೆ ಬಂದ.
ಹೌದಾ? ಅಮ್ಮನ್
ಅವಳು ಬಾಣತನಕ್ಕೆ ಇಲ್ಲಿಗೆ ಬಂದಿದ್ದಾಳ
ಡೆಲಿವರಿ ಆಯ್ತು, ಗಂಡು ಮಗು ಡೆಲಿವರಿ ಆಯ್ತು.
ಹಾ ಹಾ ಹಾ
ಅನ್ಸುತ್ತೆ.
ಎರಡನೇದು ಇಲ್ಲ, ಬಂದಿಲ್ಲ, ಅಲ್ಲೇ ಇದ್ದಾಳೆ, ಅಲ್ಲೇ ಇದ್ದಾಳೆ.
ಚಿಕ್ಕಮಗಳೂರಲ್ಲ, ನಿರ್ಮಲ್ಲೆ ಹೋಗೈತೇನಪ್ಪ.
ಇಲ್ಲ, ಇದಾರೆ.
ಬರೋ ಪಾಪ ಮನೆ ತಕ್ಕೆ. ಹಾಂ, ಬರ್ತೀನಿ ಬೆಳಗ್ಗೆ.
ಬೆಳಗ್ಗೆ ಇರ್ತೀರಲ್ಲ, ಬರ್ರಿ.
ಹಾ, ಬನ್ನಿ ಬರ್ರಿ ಅಕ್ಕ, ನೀವು ಬನ್ನಿ ಹೋಗಿ.
ನನಗೆ ಡ್ಯೂಟಿ ಐತೆ, ಅದಕ್ಕೆ ನಾನು ಈಗ ನೋಡೋಣ.
ಇಲ್ಲೇ ರೂಮ್ ಮಾಡಿ. ಎಲ್ಲಿ ಬಾವಣ್ಣ?
ಅಕ್ಕ ಗೊತ್ತಿಲ್ಲ, ಬೆಳಿಗ್ಗೆ ಬರ್ತಾಳೆ ಏನೋ.
ಭಾವನಾ
ನೋಡಲ್ಲಿ, ನಾನು ಅಣ್ಣಗೆ ಹೇಳ್ತಾನೆ ಇರ್ತೀನಿ ನೋಡಿ, ಎಷ್ಟಿಷ್ಟು ಅಮ್ಮಂಗೆನ್ನ ಇದು ಜೋರ ಕಾಣಿಸ್ತಾಳೆ. ಎಲ್ಲಿ ಭಾವನ? ಭಾವನ ಮಾತಾಡ್ಸೋಣ.
ಅದೇ ಇಲ್ಲಿ ಇದ್ಲಲ್ಲ, ಇವಳೆ ಮಗಳು.
ನೋಡಲ್ಲಿ ಎಷ್ಟು ನಾನ್ ಮದ್ವೆಲಿ ಪುಟ್ಟಕ್ಕೆ ಇಷ್ಟೇ ಇಷ್ಟೇ ಫೋಟೋ.
ಇವರು ನಮ್ಮ ಮಾವ ವಿಶ್ವನಾಥ್ ಅವರು, ಅವರ ಮನೆಯವರು ಮಂಜುಳಾ ಆಂಟಿಯವರು. ಅವರು ತುಂಬ ಕಾಮಿಡಿ ಪಂಚಸ್ನ ಕೊಡ್ತಿರ್ತಾರೆ ಮಿಡಲಲ್ಲಿ. ಬಟ್ ಯಾವಾಗಲೂ ಲೈವ್ಲಿಯಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ಪ್ರತಿ ಮೊಮೆಂಟ್ ಕೂಡ. ಹಾಗೆ ನಾವು ಈ ವಿಡಿಯೋಗಳನ್ನ ನನಗೆ ಅನಿಸಿದ್ದು ಆ್ಯಕ್ಚುಲಿ ಇದೆಲ್ಲ ಒಂದು ಮೆಮೊರೀಸ್ ಚೆನ್ನಾಗಿರುತ್ತೆ. ನಾವು ಬರೀ ಫೋಟೋ ನೋಡೋದಕ್ಕಿಂತ ಒಂದು ವಿಡಿಯೋಗಳಲ್ಲಿದ್ದರೆ ತುಂಬ ಚೆಂದ ಅನಿಸುತ್ತೆ. ಇವರು ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪಾಜಿಯವರ ದೊಡ್ಡ ತಂಗಿ. ಹಾಗೆ ನಾವು ಏನು ಚಿಕ್ಕವರಿದ್ದಾಗ ನೋಡಿದ್ರು ಎಲ್ಲ ಇವಾಗ ಮದುವೆಯಲ್ಲಿ ಸಿಗ್ತಾಯಿದ್ರು. ಸೊ ಹಾಗಾಗಿ ನಾನು ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಇಟ್ಕೊಳ್ಳೋಕ್ಕೂ ಕೂಡ ಸರಿ ಹೋಗೋದಿಲ್ಲ. ಹಾಗಾಗಿ ನಾನು ಕೆಲವು ಕಡೆ ಮಾತ್ರ ವೀಡಿಯೋ ಮಾಡಿದೆ. ಎಲ್ಲಿ ಸ್ವಲ್ಪ <clears throat> free ಇರುತ್ತೋ ಅಲ್ಲಿ ಸ್ವಲ್ಪ ನಾನು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಹಾಗಾಗಿ ತುಂಬ ಖುಷಿಯಾಯಿತು, ಎಲ್ಲರೂ ಗುರುತಿಸಿ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು, ನಿಜ ತುಂಬ ಖುಷಿಯಾಯಿತು. ನನಗೆ ಆಗಲಿ, ನನ್ನ ತಂಗಿ, ನನ್ನ ತಮ್ಮ ಎಲ್ಲರಿಗೂ ತುಂಬ ಖುಷಿಯಾದ್ವಿ. ಇನ್ನು ರಿಸೆಪ್ಷನ್ದೆಲ್ಲ ಮುಗೀತು. ಅಪ್ಪನೂ ಬೇಗ ಹೊರಟ್ಬಿಟ್ರು, ಅಜ್ಜಿ ಒಬ್ಬರೇ ಇರ್ತಾರೆ ಅಂತ ಹೇಳಿ ಅವರು ಬೇಗ ಹೊರಟರು. ಇನ್ನು ನಾವು ಜಾಸ್ತಿ ಸಿಂಗಲ್ಸ್ ಫೋಟೋ ನಾನು ತೊಗೊಂಡ್ಲಿಲ್ಲ, ಯಾಕೆ ಅಂದರೆ ನನಗೆ ಸ್ವಲ್ಪ ಪಾರ್ಲರ್ ಅವ್ರದ್ದು makeup ನನಗೆ ಇಷ್ಟ ಆಗಲ್ಲ. ನಾನು ಮಾಡಿಸ್ಕೋಬಾರ್ದಿತ್ತು ಅನಿಸ್ತಿತ್ತು. ನನ್ನ ತಂಗಿ ಫೋರ್ಸಿಂದ ನಾನು ಮಾಡಿಸ್ಕೊಂಡೆ. ನನಗೆ ಚಿಕ್ಕಮಂಗ್ಳೂರಿಂದ ಲಾಂಗ್ ಜರ್ನಿ ಆಗಿಬಿಡ್ತಾ, ಆವಾಗಲೇ ನನ್ನ ಫೇಸ್ ಟಯರ್ಡ್ ಆಗಿಬಿಟ್ಟಿತ್ತು. ಅದರಲ್ಲೂ ನನಗೆ ಸ್ವಲ್ಪ ಹೆವಿ makeup ಅಂತೂ ಇಷ್ಟನೇ ಆಗಲ್ಲ, ಚೆನ್ನಾಗೂ ಕಾಣಿಸಲ್ಲ. ನನಗೆ ಯಾವಾಗಲೂ ಲೈಟಾಗಿ tradition ಮೇಕಪ್ಪೇ ನನಗೆ ಸೂಟ್ ಆಗುತ್ತೆ.
ಕೆ ಮಲ್ಲಪ್ಪ ಅಂತ ಹೇಳ್ಬಿಟ್ಟು.
ಎಲ್ಲಿದ್ದಾರೆ ಇವಾಗ ಅವರು?
ಅವರು ನಮ್ಮ ಮಾವನವರು ಮಧುಗಿರಿನಲ್ಲಿ ಜಾಸ್ತಿ ವರ್ಕು, ಬಟ್ ಅವ್ರದ್ದು ಮತ್ತೋಡು ಕಂಸಾಗರ ಅಲ್ಲಿ ಅವರು.
ಹಾಂ, ಅವರು ರಿಟೈರ್ಡ್ ಆಗಿದ್ದಾರಲ್ವಾ?
ರಿಟೈರ್ಡ್.
ಅವ್ರ ಮಕ್ಕಳು?
ಒಬ್ಬ MBBS.
ಹಾಂ, ಅವ್ರು ನಮ್ಮ ಮಾವಂಗೆ ಸಖತ್ ಕ್ಲೋಸು.
ಅವ್ರು ನಮ್ಮ ಅಕ್ಕ ಬಾವ ಇಬ್ರು ಬಂದಿದ್ರು ನಿಮ್ಮ ಮದುವೆಗೆ.
ಹೌದು, ಇಲ್ಲ ಇಲ್ಲ, ನಿಮ್ಮ ಅವ್ರು ಬಂದಾಗೆಲ್ಲ ವಾರ ವಾರ ನಮ್ಮ ಮನೆಗೆ ಬಂದೇ ಹೋಗ್ತಾರೆ. ಅವ್ರು ಬೆಂಗಳೂರಿಂದ ಬಂದಾಗ ಮೂಡ್ಲಪ್ಪ ಅವ್ರ ಸ್ಕೂಟಿಲಿ ಬಂದಾಗ ನಮ್ಮ ಮಾವನ್ ಕರ್ಕೊಂಡೇ ಹೋಗೋದು ಅವ್ರ ಜೊತೆಲಿ. ಅವ್ರು ಮಲ್ಲಪ್ಪರು ಅಂತ ಅಮ್ಮ ಅವ್ರ ಹೌದು.
ಅವರು ನಮ್ಮ ಅತ್ತೆಯವ್ರನ್ನ ಬಿಟ್ಟು ಬಂದಿದ್ದೀವಿ ಮನೆಯಲ್ಲಿ. ಅವ್ರಿಗೆ ಅದೇ ಸ್ವಲ್ಪ ಏಜ್ ಆಗಿದೆ, ಅದಕ್ಕೆ ನಮ್ಮನೆಯವ್ರು ಹೋದ್ರು. ಅಂದ್ರೆ ಮನೆ ಒಳಗೆ ಓಡಾಡ್ತಾರೆ, ಸ್ವಲ್ಪ ನೆಗಡಿ ಆಗಿತ್ತು ನಿನ್ನೆಯಿಂದ. ಅದಕ್ಕೆ ನಮ್ಮನೆಯವ್ರು ಹೋದ್ರು, ಒಬ್ಬರನ್ನೇ ಬಿಡಲ್ಲ ಮನೆ.
ಇರೋ ಅಶೋಕ.
ನೀನ್ ಅಲ್ಲ ಕಣೆ, ಇಷ್ಟೊತ್ತಕ್ಕಿದ್ದೀನಿ ಅರ್ಧ ಗಂಟೆ ಏನ್ ಬರ್ತೀಯ? ಅಯ್ಯೋ, ಏನ್ ಮನೆ.
ಏಳು ಬೇರೆ ಅಲ್ಲಿ ಬೈಕಲ್ಲಿ ಅಚ್ಚುಕಟ್ಟಾಗಿ ಕುತ್ಕೊಳಲ್ಲ.
ಕಲ್ಪನಾ.
ಏ ತೊಕ್ಕ ಬರೀ.
ಯಾಕೆ? ಅಲ್ಲ.
ಮಾಮ ಮಾಮ ಮನೆಗೆ ತಲ್ಲಿ. ಓಯ್.
ಶೋಭಾ, ನೀನ್ ಹಾಕಮ್ಮ.
ಬಳೆ ತೆಗೆ ಟೈಟ್ ಇದ್ರಲ್ಲಿ ಮತ್ತೆ ಹೋಯ್ತು. ವಾಚ್ ಹಾಕೊಂತೀಯನ?
ಚೆನ್ನಾಗಿ ಕಾಣಿಸ್ತಿದೆ.
ಲೂಸಾಗಿ ಹಾಕಣ, ಟೈಟಾಗಿ ಹಾಕಣ.
ಚೆನ್ನಾಗಿ ಕಾಣಿಸ್ತಿದಾವಲ್ಲ?
ಇದೇ ಊರೇ ತುಮಕೂರು.
ಎಷ್ಟು ಚೆನ್ನಾಗಿ ಕಾಣಿಸ್ತಿದಾವ.
ನಾವು ಪಾರ್ಲರ್ ಅವ್ರ ಹತ್ರ ನಾವೇನಾದರೂ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಂಡ್ರೆ ಅವ್ರು ಎಷ್ಟು ರಬ್ಬರ್ಗಳು ಹಾಕ್ತಾರೆ ಅನ್ನೋದು ಗೊತ್ತು. ಆದರೆ ನಾವು ಮಾಮೂಲಿ ಒಂದು ಕೂದಲು ಹೋಗ್ದಲ್ಲೇ ತೆಗಿಬೇಕಂದ್ರೆ ಆಗೋದೇ ಇಲ್ಲ. ಬಟ್ ಇಲ್ಲಿ ನಮ್ಮ ಅಕ್ಕ ತೆಗಿತಾರೆ, ಸರಿ ತೆಗಿತಾರೆ ನೋಡಿ ಹೆಂಗೆ ಅಂತ.
ಈಗ ಮಾಡಕ್ ಮೊದಲು ಮತ್ತೆ ಲೇಟ್ ಆಗುತ್ತೆ ಅಂತ ಕರೆದ್ರು ಅದಕ್ಕೆ.
ಜಾಯ್.
ಅವಳಿಗೆ ಮಾಡಿದ್ ನಾವು.
ಮಾಡ್ತಾಳೆ. ರೆಕಾರ್ಡ.
ಪೇಂಟರ್ ಪೇಂಟರ್ ಗೋಡೆ ಮೇಲೆ ಪೇಂಟ್ ಹೊಡಿತಾನೆ ನೋಡು.
ಅದ್ಕೆ ಯಾರ ಹೊತ್ಕೊಂಡು ಹೋಗ್ತಾರೆ? ಮಾಮನ್ ಕರಿತೀನಿ, ಕೈ ಹಿಡ್ಕೊಂಡು ಹೋಗು.
ನಾಳೆ ಗಂಟೆ ಮಾಮನ್ ಇವಳೆ ಹೊತ್ಕೊಂಡು ಹೋಗ್ಬೇಕು.
ಇಲ್ಲಿ ಎತ್ಕೊಂಡಿದ್ದು ಅಲ್ಲಿಗೆ ಹೋಗಿ.
ನೀನ್ ಹೆಂಗ್ ತಿಂತೀಯ? ಎಳಿಬಿಡು.
ನಂಗೈತೆ.
ಯಪ್ಪ, ಎಷ್ಟು ಕೂದಲು ಬಂತು.
ಏ, ಒಂದು ಇಲ್ಲ ತಗ. ಎಲ್ಲಿ ಹೆಂಗ್ ಕಾಣ್ತೈತೆ ನೋಡೋಣ. ಸೇಮ್ ಆಂಟಿ ತರ ಕಾಣ್ತದೆ.
ಏನು?
ಮಾಡಿ.
ಇಲ್ಲಿಗೆ ಫಸ್ಟ್ ಡೇ ರಿಸೆಪ್ಷನ್ನು, ಅರಿಶಿನ ಶಾಸ್ತ್ರ ಎಲ್ಲ ಮುಗಿಯುತ್ತೆ. ಈಗ ನೆಕ್ಸ್ಟ್ ಡೇ ಧಾರೆ ದಿನ.
ಇನ್ ಯಾವಿದಾವ ಹೇಳಿ? ಇದು ಬಿಟ್ರೆ
ಇನ್ನೊಂದ್ಸರಿ ಹೇಳು, ಇನ್ನೊಂದು ಹೇಳ.
ನೀನ್ ರೆಕಾರ್ಡ್ ಮಾಡಿ.
ಇಲ್ಲ.
ಒಂದು ಬಗೆಯುತ್ತೆ ಅಂತ ನಾನು ಒಂದ್ ದಾನ ಮಾಡಿದ್ರೆ ಎರಡು ಬಂದು ಯಾರೋ ಕೊಟ್ರು ಅಂತ ಹೇಳಿ.
ಓ ಬಾಂಧವ್ಯ ಒಂದು ಕೆನ್ನೆ ಕೊಡಿದ್ರೆ ಇನ್ನೊಂದ್ ಕೆನ್ನೆ
ವಾ ವಾ,
ನಾನ್ ನೋಡ್ತಾನೆ ಇರ್ತೀನಕ್ಕ ನಿಮ್ ಬ್ಲಾಗ್ಸ್.
ಕೊಡ್ಬೇಕು ಅಂತಾರಲ್ಲ.
ನಂದ ಏಯ್, ನೀ ಜಾಸ್ತಿ ಏನ್ ಮಾಡ್ತಿ?
ಇವಾಗ
ಮಾಡಾಳ್ ಗೌರಮ್ಮ ನೋಡಿ ಕಣೋ ಎಲ್ಲ
ನೋಡ್ದೆ.
ಅದಕ್ಕೆ
ಅದ್ರಲ್ಲಿ ಶ್ರುತಿ ಅಕ್ಕನ ವಾಯ್ಸ್ ಕೇಳಿದ್ರೆ ಅಕ್ಕ ಫುಲ್ ಡೀಸೆಂಟು
ಅವ್ರಿಗೆ ಕಾಸು ತಗೋ ಕೊಡ್ತೀನಿ.
ನಂದು ಅನ್ಸಲ್ವಾ?
ಅನ್ಸುತ್ತೆ.
ಒಬ್ರು ಮುಡ್ಕೊಂಡು ಹೋಗ್ಬಿಟ್ರೆ ಏನ್ ಚಂದ. ಕೆಳಗಡೆ ಇರೋದು ಅಣ್ಣನಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಣ್ಣನ ಇಸ್ಕೊಡ್ಬೇಕು.
ಏನಪ್ಪ?
ಅಲ್ಲ ಅಜ್ಜ, ಅಲ್ಲ, ತಾಂಬೂಲ ಕೊಡ್ತೈತೆ ಅಂದ್ರೆ ನಿನ್ ಲೆಕ್ಕ ಅಕ್ಕ.
ತಾಂಬೂಲ ಕೊಡ್ತಿತ್ತು.
ಪಾಪ ಶೋ.
ಅದೇ ಜಯನ್ ಮೇಲೆ ಕಂಪ್ಲೇಂಟ್ ಎಲ್ಲದೇ ಆಗುತ್ತೆ ಅವ್ನು ಹಂಗೆ ಹಿಂಗೆ
ಇನ್ನು ಅಪ್ಪನ ಮದುವೆನೂ ಆಡ್ಸೋದ್ ನೋಡ್ಬೇಕು.
ಬಂದ್ರು ಬಂದ್ರು ಆಯ್ತು.
ಹೊಡಿತಾನೆ.
ಯಾರು ಕಂಪ್ಲೇಂಟ್ ಹೇಳಿದ್ದು?
ಅವ್ರಿಗಾರ ಕರ್ದು ಕರ್ದು ಬಾಯಿ ನೋವು ಆಗಲ್ವಾ? ಅತ್ಕಾರ ಹೋಗ್ಬೇಡ್ವಾ?
ನಮ್ ಜೈನ್ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ ಯಾರು?
ಶ್ರೀ.
ಶ್ರೀನ. ಏ ಮಾಮ ಬಾರೋ ಅಂತಾನೆ.
ಲೋ ಮಾಮ.
ಏ ಜೈ, ಲೋ ಜಯ.
ಹಾಕಂಟಿ ಹಾಕಂಟಿ.
ಅಪ್ಪ ಬರ್ತಿದ್ದಾರೆ, ಬರ್ತಿದ್ದಾರೆ.
ಹಾ, ಇನ್ನು ಬಂದಿಲ್ವಾ?
ಕೆಮ್ಮಿ ಅದಕ್ಕೆ ಹುಷಾರಿರ್ಲಿಲ್ಲ, ಸ್ವಲ್ಪ ಮಾತ್ರೆ ಎಲ್ಲ ಕೊಟ್ಟು.
ಒಟ್ಟು ಮತ್ತು ಬರ್ತಾ ಇದ್ರು.
ಹೌದಾ, ಸ್ಟೂಡೆಂಟಾ?
ನವೋದಯ ಕಾಲೇಜ್ ಚಿಕ್ಕನಲ್ಲಿ ಇದ್ರಲ್ಲ ಅವಾಗ, ನವೋದಯ ಕಾಲೇಜಲ್ಲಿ.
ಹಾ ಹಾ, ನೀವು ಅಪ್ಪನ ಸ್ಟೂಡೆಂಟಾ?
ದಪ್ಪ ದಪ್ಪಗಿದ್ಯಲ್ಲ, ಈಗ ಚಿಕ್ಕ ಹುಡುಗಿಲಿ ದಪ್ಪ ದಪ್ಪಗಿದ್ದಲ್ಲ, ಕೆನ್ನೆ ಎಲ್ಲ ಚೆನ್ನಾಗಿದ್ದೆ ಕಣಪ್ಪ,
ಹೌದಾ? ಆಂಟಿ ಅವಾಗ ಸಖತ್ ದಪ್ಪ ಇದ್ದೆ, ಎಲ್ಲ ಇನ್ನೇನ್ ದುಡ್ಡು
ಚೆನ್ನಾಗಿದ್ದೆ, ಚೆನ್ನಾಗಿದ್ದೆ,
ನಾವ್ ಮಾತಾಡೋದನ್ನೇ ವಿಡಿಯೋ ಮಾಡ್ತಾರೆ.
ಚೆನ್ನಾಗಿದ್ದೆ ಕಣಪ್ಪ. ನಾನು ನಿಮ್ಮನ್ನ ಮಾತಾಡ್ಸ್ಬೇಕು ಅಂತಲೇ ಬಂದಿದ್ದೆ. ನಿಮ್ಮ ಅಪ್ಪಾಜಿ ದೇವಸ್ಥಾನಕ್ಕೆ ಬರ್ತಿದ್ದೆ, ಚಂದ್ರಿಕಮ್ಮನಿಗೆ ಹೋದ್ರಿ.
ಹೌದೌದು.
ನಾನು ಹೇಳ್ತಾ ಇದ್ದೆ, ನನ್ಗೆ ಗೊತ್ತಾಗ್ಲಿಲ್ಲ. ಸಣ್ಣ ಹುಡುಗಿರ ಚೆನ್ನಾಗಿದ್ರಿ, ಈಗ ನೋಡಿದ್ರೆ ಈಗ ಯಾವ್ದ್ರ ಗೊತ್ತಾಗ್ಲಿಲ್ಲ. ಆಮೇಲೆ ಮುಂದಕ್ಕೆ ಹೋದ್ರೆ ಕೃಷ್ಣ ನೋಡ್ಕೊಂಡು ನಡ್ಕೊಂಡು, ಅಯ್ಯೋ ನಾಗಂತ ಅಲ್ಲಿ ನನ್ನ ಮಗಳು ಕಟ್ಟಿದ್ದಲ್ಲ, ಅಲ್ಲಿ ಬಂದು ನಿಮ್ಮ ಅಮ್ಮನ ಮಾತಾಡ್ತಾ ಜಾತ್ರೆಯಲ್ಲಿ.
ಅಮ್ಮ ಕದೀತಿರೋದ್ ನೋಡು.
ಕದೀತಿಲ್ಲ, ತಿಂತಿರೋದು.
ಏ, ಆಲ್ರೆಡಿ ಒಂದು ಟೇಸ್ಟ್.
ನಿನ್ನಂತ ಅಪ್ಪ ಇಲ್ಲ.
ಆಮೇಲೆ ಟಾರ್ಗೆಟ್ ಮಾಡಿ ಸೈಕಲ್ಲು. 98ನೇ ಅವತಾರ. ಬಾರೋ ವಾಮಿಟ್ ವಾಮಿಟ್ ಕುಮಾರ.
ಬೇರೆ.
ವಾಮಿಟ್ ಆಯ್ತಾ? ಹೌದಾ? ಮುಖ ಒಂಥರ ಆಯ್ತಾ, ಸಂಪಗಾಯ್ತು.
ವಾಮಿಟ್ ಕುಮಾರ.
ಸೀರೆ ಚೆನ್ನಾಗ್ ಅನ್ಸ್ತೈತಲ್ಲ ಅವಳಿಗೆ.
ಲಿಟಾಮಿ.
ನೀವೆಲ್ಲ
ನಾಳೆ ಬರ್ತಡೇ ಐತೆ ಬಾವಂದು, ಅದಕ್ಕೆ ಫೋಟೋ ಕಲೆಕ್ಟ್ ಮಾಡ್ತಾವಳೆ.
ಶ್ರುತಿ, ಒಂದ್ಸಲ ಸಿಟ್ಟಾಗು ನೋಡೋಣ.
ಮಕ್ಕಳ ದಿನಾಚರಣೆ.
ನಿಮ್ ಮುಖ ನೀನು ಅಂತ ಗೊತ್ತಾಗಲ್ಲ.
ಅಪ್ಪನ್ ಬರ್ತಡೇ ನೀನು.
ನಮ್ಮದು ಫೋಟೋಸ್ ಎಲ್ಲ, ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ಮಿಡಲಲ್ಲಿ ಇವರೇ ಕಾಮಿಡಿ ಪಂಚ್ ಡೈಲಾಗ್ಸ್ನೆಲ್ಲ ಕೊಡ್ತಾಯಿದ್ದಿದ್ದು. ಹಾಗೆ ಹೆಣ್ಣನ್ನು ಎರಡು ಮನೆ ಬೆಳಗುವವರು ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ನಾವು ಗಂಡನ ಮನೇಲಿ ಇದ್ದಾಗಲೂ ಕೂಡ ನಮ್ಮ ಯೋಚನೆ ತವರು ಮನೆ ಕಡೆ ಇರುತ್ತೆ. ಹಾಗೆ ನಾವು ತವರು ಮನೆಗೆ ಒಂದು 2 ದಿನ ಬಂದು ಹೋದರೂ ಕೂಡ ಆವಾಗ ಗಂಡನ ಮನೆ ಕಡೆ ನಮ್ಮ ಯೋಚನೆ ಇರುತ್ತೆ. ಎಲ್ಲೇ ಹೋದ್ರೂ ನಮಗೆ ಅಲ್ಲಿದ್ದರೆ ಇಲ್ಲಿ, ಇಲ್ಲಿದ್ರೆ ಅಲ್ಲಿ ಅಂತಲೇ ಹೇಳಬೇಕಾಗತ್ತೆ. ಇವಾಗ ನಾವು ಪೂಜಾ ಅವರ ಗಂಡನ ಮನೆಗೆ ಹೊರಡ್ತಿದ್ದಾರೆ. ಕೆಲವೊಂದು ಶಾಸ್ತ್ರಗಳನ್ನ ಮುಗಿಸಿ ಕಳಿಸೋದಿರುತ್ತಲ್ಲ, ನೋಡ್ಕೊಂಡು ಬರೋಣ.
ಕಲ್ಲು ಕಲ್ಲು ಅಲ್ಲೇ ಇದು ಬೇಡ ಕಲ್ಲಿಗೆ.
ಕಲ್ಲ ಅಂಟ್ಕೊಳಲ್ಲ ಅಂತವ.
ಹಂಗಾರೆ ಗೋಡೆಗಾಡ್ರಮ್ಮ, ಗೋಡೆ ಹಾಕೊಂಡು.
ಇಲ್ಲಿಗೆ ಬಾ, ಅಲ್ಲಿ
ಆ ಗಾಡಿ ಬರ.
ಅದು ಹೋಗುದು ಜಾರ್ಕೆ.
ಎಲ್ಲಿ ಎಲ್ಲಿ ಬೇರೆ ಬೆಂಗಳೂರಿಗೆ ತಂದು ಕೊಡ್ತಾನೆ ಜಾಕೆಟ್
ಅಯ್ಯೋ, ನಾನು ಧೂಳು ಅಂತಿದ್ದೆ.
ಲೋಕಲ್ ಅವಲ್ಲ.
ಯಾರು?
ನಮ್ಮ ದುಡ್ಡು ಅಂತಿದ್ದೆ, ಅದಕ್ಕೆ ಕಾಪಾಡ ಐದು ಬೆಳ್ಳು ಬರೋ.
ಎಲ್ಲ ಗೌರ್ಮೆಂಟ್.
ಇರ್ಲಿ ಇರ್ಲಿ ಬಿಡಿ, ಅದಿರ್ಲಿ. ಅಲ್ಲಿ ನೋಡಪ್ಪ ಮೇಲೆ.
ಸ್ವೀಟ್ ಕೊಟ್ಟಬೇಕಿತ್ತು.
ಮಲಮ್ಮ.
ಕೊಟ್ರೆ ಆಯ್ತು, ನಮ್ಗೇನ ಬುಕ್ ಮಾಡು.
ಬೇಕು ಅಂತ ಚೆನ್ನಾಗಿ ಬರ್ಬೇಕು. ವರ್ಷಕ್ಕೊಂದು ಬಟ್ಟೆ ಕೊಡು.
ಇಲ್ಲಿ ಇಟ್ಕೊಂಡಿರಿ.
ಚೆನ್ನಾಗ ಬೈತ.
ತಾಳಿರಿ.
ಚೆನ್ನಾಗೆ ಬರ್ಬೇಕು.
ನೋಡೋದೇ ಬೇಡ.
ಎರಡು ನೀನು ಗಟ್ಟಿ ಮಾಡ್ಕೊಳ್ಳಲ್ಲ.
ಬೆಳ್ಳಂಕಮ್ಮ.
ಅಷ್ಟೇ ತೊಳ್ಕೊಬೇಡ್ರಿ. ಇನ್ನು ಅಳ್ಕೋಬೇಡ ನೀನು ಅಂಗಳಿಗೆ ಹೋಗ್ಬೇಡ, ಹೋಗಲ್ಲ, ಯಾರು ಹೋಗ್ಬೇಡ್ರಿ. ಇವತ್ತಿಬ್ರು ಇಲ್ಲೇ.
ಹೇಳು,
ಎದ್ದೇಳು.
ಇಲ್ಲ.
ಇಲ್ಲ, ಇಲ್ಲಿ ಮಾಡಿದ್ಮೇಲೆ ಮಾಡಂಗಿಲ್ಲ. ಅದ್ ಮಾಡಿದ್ಮೇಲೆ ಏನ್ ಮಾಡಂಗಿಲ್ಲ.
ಯಾಕೆ ಹೊಡಿಯಕ್ಕೆ ಹೋದೆ?
ಇದೇ ಮಾಡಿದ್ದಿಲ್ಲ.
ಎಲ್ಲ ಗೂಡೆ ಎಲ್ಲಿಟ್ರು?
ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತೆ.
ಹೋಗೋದೇನು ಅಲ್ಲ.
ಹೌದಾ?
ಏ ಶೋಭಾ, ಏ ಕರಿತದ ನೋಡಿ.
ಪ್ರತಿಯೊಬ್ಬ ಹೆಣ್ಣಿನ ಬಯಕೆ ಏನಂದರೆ, ತವರು ಮನೆಯಲ್ಲಿ ನಮಗೆ ಎಷ್ಟು ಪ್ರೀತಿ ಕಾಳಜಿ ತೋರಿಸ್ತಿದ್ರೋ ಅದೇ ರೀತಿ ನಮ್ಮ ಗಂಡನ ಮನೆಯಲ್ಲೂ ಕೂಡ ಒಂದು ಪ್ರೀತಿ ಕಾಳಜಿ ತೋರಿಸ್ಲಿ ಅನ್ನೋ ಒಂದು ಆಸೆ ಎಲ್ಲರಿಗೂ ಇದ್ದೇ ಇರುತ್ತೆ. ಅದೇ ರೀತಿ ಎಲ್ಲರಿಗೂ ಅಂಥ ಮನೆ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಅಮೂಲ್ಯವಾದ ಒಂದು ಸಮಯ ಕೊಟ್ಟು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಒಂದು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.